ಮಂಗಳೂರಿನಲ್ಲಿ ಹೈಕೋರ್ಟ್ ಪೀಠ ಸ್ಥಾಪನೆಗೆ ಆಗ್ರಹಿಸಿ ಬಿಸಿ ರೋಡಿನಲ್ಲಿ ವಕೀಲರ ಸಂಘ ರಿಜಿಸ್ಟ್ರಾರ್ bantwala ಹಾಗೂ ಸಾರ್ವಜನಿಕರ ಸಹಯೋಗದಲ್ಲಿ ಪೋಸ್ಟ್ ಕಾರ್ಡ್ ಚಳವಳಿ ನಡೆಯಿತು. bantwala ದ ಹಿರಿಯ ವಕೀಲರು ಹಾಗೂ ವಕೀಲರ ಸಂಘ ರಿಜಿಸ್ಟ್ರಾರ್ bantwala ದ ಮಾಜಿ ಅಧ್ಯಕ್ಷ ಪಿ ಜಯರಾಮ್ ರೈ ಅವರು ಪೋಸ್ಟ್ ಕಾರ್ಡ್ ಚಳವಳಿಗೆ ಚಾಲನೆ ನೀಡಿದರು.
ಹೋರಾಟದ ಕಿಚ್ಚು ಸ್ವಲ್ಪ ಕಮ್ಮಿ ಆಗಿದೆ. ಈ ಹೈಕೋರ್ಟ್ ಪೀಠ ಆದರೆ ನಿಮಗೆ ಗೊತ್ತಿರ್ಬೋದು, ನಾವು ಬೆಂಗಳೂರು ಹೋಗುವಂಥ ಪರಿಸ್ಥಿತಿ, ಒಂದು ಹಳ್ಳಿಯಿಂದ ಬೆಂಗಳೂರಿಗೆ ಹೋಗಬೇಕಾದ್ರೆ ಅದರ ಖರ್ಚು ವೆಚ್ಚ, ಸಮಯ ಮತ್ತು ನಾವು ಕೇಸನ್ನು ಕೊಡುವಾಗ ಯಾವ ವಕೀಲರಿಗೆ ಕೊಡ್ತೇವೆ, ಅದರ ಬಗ್ಗೆ ನಮಗೆ ಗಮನ ಇರುವುದಿಲ್ಲ.
ಒಂದು ಕುಗ್ರಾಮದಲ್ಲಿ ವಾಸ್ತವಿಸಿಕೊಂಡು ಬರುತ್ತಿರುವ ಒಂದು ಅವಿದ್ಯಾವಂತ ವ್ಯಕ್ತಿ, ಒಬ್ಬ ಕಷ್ಟದಲ್ಲಿ ಕೆಲಸ ಮಾಡುವವ ಕೂಲಿ ಕಾರ್ಮಿಕ ಕೂಡ ತನ್ನ ನ್ಯಾಯವನ್ನು ಗಿಟ್ಟಿಸಿಕೊಳ್ಬೇಕಿದ್ರೆ ಅಷ್ಟು ದೂರಕ್ಕೆ ಹೋಗಿ ಅಷ್ಟು ಖರ್ಚು ವೆಚ್ಚಗಳನ್ನು ಭರಿಸಿ ಒಂದು ಪ್ರಕರಣಗಳನ್ನು ದಾಖಲಿಸುವಂಥದ್ದು, ಅದಕ್ಕೆ ಆಗಾಗ ಹೋಗಿ ಬರುವಂಥದ್ದಿರ್ಬೋದು, ತನ್ನ ವಕೀಲರನ್ನ ಸಂಪರ್ಕಿಸುವಂಥದ್ದಿರ್ಬೋದು. ಇದು ಬಹಳ ಕಷ್ಟದ ಕೆಲಸವಾದ ಕಾರಣ ಆ ಒಂದು ನಿಟ್ಟಿನಲ್ಲಿ ಈ ನಾವು ಪೋಸ್ಟ್ ಕಾರ್ಡ್ ಚಳವಳಿಯನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಈ ಒಂದು ಹೈಕೋರ್ಟ್ ಪೀಠ ಸ್ಥಾಪನೆಯ